SLN ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಎಸ್ಎಸ್ಎಲ್ಸಿಯಲ್ಲಿ ರಾಜ್ಯಕ್ಕೆ ನಾಲ್ಕನೇ ರ್ಯಾಂಕ್ ಪಡೆದ ಸಮನ್ವಿತಾಗೆ ಸನ್ಮಾನ. ಎನ್ ದೇವರಾಜ್ ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಗೆ ತಂದ ಕೀರ್ತಿ. ಶಿಡ್ಲಘಟ್ಟ ತಾಲೂಕಿನ ಚಿಕ್ಕದಾಸರಹಳ್ಳಿ ಗ್ರಾಮದ ಸಮೀಪವಿರುವ ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯಲ್ಲಿ ಚಿಕ್ಕದಾಸರಹಳ್ಳಿ ಗ್ರಾಮದ ಮೂರ್ತಿ ಮತ್ತು ವನಜಾಕ್ಷಿ ಮಗಳಾದ ಸಮನ್ವಿತಾ ಎಂವಿ ಎಸ್ಎಸ್ಎಲ್ಸಿಯಲ್ಲಿ ಆರ್ನೂರ ಇಪ್ಪತ್ತೆರಡು ಅಂಕ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಐವತ್ತೆರಡು ಪರ್ಸೆಂಟ್ ಪಡೆದು ರಾಜ್ಯಕ್ಕೆ ನಾಲ್ಕನೇ ರ್ಯಾಂಕ್ ಪಡೆದು ಚಿಕ್ಕದಾಸರಹಳ್ಳಿ ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಗೆ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ. ಎಸ್ಎಸ್ಎಲ್ಸಿಯಲ್ಲಿ ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ ವಿದ್ಯಾರ್ಥಿಗಳಿಗೆ ಶಾಲೆಗೆ ಪ್ರಥಮ ಸ್ಥಾನ ಸಮನ್ವಿತ ಎಂವಿ, ದ್ವಿತೀಯ ಸ್ಥಾನ ನಿಸರ್ಗ ಹಾಗೂ ಭಾವನಾ ವೈಎಸ್ ತೃತೀಯ ಸ್ಥಾನ ಪಡೆದು ಶಾಲೆಗೆ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ. ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯ ಆವರಣದಲ್ಲಿ ಸಂಸ್ಥಾಪಕರಾದ ಎನ್ ದೇವರಾಜ್ ಸಹಯೋಗದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ನಾಲ್ಕನೇ ರ್ಯಾಂಕ್ ಪಡೆದ ಸಮನ್ವಿತ ಎಂವಿ ಹಾಗೂ ಶಾಲೆಗೆ ದ್ವಿತೀಯ ಸ್ಥಾನ ಹಾಗೂ ತೃತೀಯ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಮತ್ತು ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಮತ್ತು ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಶಾಲೆ ಸಂಸ್ಥಾಪಕರಾದ ಎನ್ ದೇವರಾಜ್ರವರು ಶಾಲ್ವ ಹೊದಿಸಿ, ಹಾರ ಹಾಕಿ, ಸನ್ಮಾನ ಮಾಡಿ, ಪ್ರೋತ್ಸಾಹಧನ ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯ ಸಂಸ್ಥಾಪಕರಾದ ಎನ್ ದೇವರಾಜ್ರವರು, ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯಲ್ಲಿ ರಾಜ್ಯಕ್ಕೆ ನಾಲ್ಕನೇ ರ್ಯಾಂಕ್ ಪಡೆದ ನಮ್ಮ ಶಾಲೆಯ ಸಮನ್ವಿತ ವಿದ್ಯಾರ್ಥಿ ಜೊತೆಯಲ್ಲಿ ನಮ್ಮ ಶಾಲೆಯಲ್ಲಿ ಮೂವತ್ತು ವಿದ್ಯಾರ್ಥಿಗಳಿದ್ದು, ಅದರಲ್ಲಿ ಹದಿನೇಳು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ನಲ್ಲಿ ಪಾಸಾಗಿದ್ದಾರೆ. ತುಂಬಾ ಖುಷಿಯಾಗಿದೆ. ಜೊತೆಯಲ್ಲೇ ನಮ್ಮ ಶಾಲೆಗೆ ಒಂದು ಹೆಮ್ಮೆಯನ್ನು ತಂದುಕೊಟ್ಟಂತಹ ಸಮನ್ವಿತರವರಿಗೆ ಹಾಗೂ ಅವರ ತಂದೆ ತಾಯಿಗೆ ಮತ್ತು ಶಾಲಾ ಶಿಕ್ಷಕಿ ಸಿಬ್ಬಂದಿ ವರ್ಗದವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಹಾಗೂ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೆರಡು ಅಂಕ ಬರುವುದು ಸುಲಭ ವಿಷಯವಲ್ಲ. ಯಾಕಂದ್ರೆ ನಾವೆಲ್ಲ ಜಸ್ಟ್ ಪಾಸ್ ಆದ್ರೆ ಸಾಕು ಅಂತ ದೇವರಿಗೆ ನಮಸ್ಕಾರ ಹಾಕುತ್ತಿದ್ದೇವೆ. ಹಾಗಾಗಿ ಹಳ್ಳಿಯಲ್ಲಿ ಓದಿದ ವಿದ್ಯಾರ್ಥಿ ನಮ್ಮ ಶಾಲೆಗೆ ಹಾಗೂ ರಾಜ್ಯಕ್ಕೆ ಹೆಸರು ತಂದಿದ್ದಾರೆ. ಹಾಗಾಗಿ ಎಲ್ಲರಿಗೂ ಗೌರವಿಸುತ್ತಿದ್ದೇನೆ. ಹಾಗೂ ಮುಂದಿನ ದಿನಗಳಲ್ಲಿ ನಮ್ಮ ಶಿಕ್ಷಕರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಇದೇ ರೀತಿ ರ್ಯಾಂಕ್ ಬರುವ ಹಾಗೆ ಮಾಡಿಕೊಡಿ, ಹಳ್ಳಿ ಮಕ್ಕಳಿಗೆ ಒಂದು ಮಾದರಿ ಮಾಡಿಕೊಡಿ.
ಕೇಳಿಕೊಳ್ಳುತ್ತಾ, ಇದೇ ರೀತಿ ನಮ್ಮ ಶಾಲೆಗೆ ದೇವರ ಆಶೀರ್ವಾದ ಇರಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಅರ್ಕೇರಿ ಮುನಿರಾಜು, ದೊಡ್ಡದಾಸರಹಳ್ಳಿ ಮುನಿರಾಜು, ಸೋರಕಾಯಲಹಳ್ಳಿ ನರಸಿಂಹಪ್ಪ, ಶಿಕ್ಷಕ ಮೂರ್ತಿ, ಶಿಕ್ಷಕಿ ವನಜಾಕ್ಷಿ ಹಾಗೂ ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆ ಶಾಲೆಯ ಶಿಕ್ಷಕರು, ಶಿಕ್ಷಕಿಯರು, ಸಿಬ್ಬಂದಿ ವರ್ಗದವರು, ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.
ನಮ್ಮ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯಲ್ಲಿ ತುಂಬ ಸಂತೋಷ ದಿವಸ. ಜೊತೆಯಲ್ಲಿ ಇವತ್ತು ರಾಜ್ಯಕ್ಕೆ ನಾಲ್ಕನೇ ರ್ಯಾಂಕ್ ಬಂದಿದೆ ನಮ್ಮ ಸ್ಕೂಲಿಂದ ಸಮನ್ವಿತ ಅಂತ ವಿದ್ಯಾರ್ಥಿ. ಜೊತೆಯಲ್ಲಿ ಹಾಗೆ ಏನು ನಮ್ಮಲ್ಲಿ ಮೂವತ್ತು ಮಕ್ಕಳಿದ್ರು, ಅದರಲ್ಲಿ ಹದಿನೇಳು ಮಕ್ಕಳು ಡಿಸ್ಟಿಂಕ್ಷನ್ ಪಾಸ್ ಆಗಿದ್ದಾರೆ. ತುಂಬ ಖುಷಿಯಾಗಿದೆ. ಜೊತೆಯಲ್ಲಿ ಈಗ ನಮ್ಮ ಶಾಲೆಗೆ ಒಂದು ಹೆಮ್ಮೆ ತಂದಿದ್ದಾರೆ ಸಮನ್ವಿತ. ಹಾಗಾಗಿ ಅವರಿಗೆ, ಅವ್ರ ತಂದೆ ತಾಯಿಗೆ, ಜೊತೆಗೆ ನಮ್ಮ ಎಲ್ಲ ಟೀಚರ್ಸ್ಗೂ ವಂದನೆ ವಹಿಸ್ತೀನಿ. ಜೊತೆಯಲ್ಲಿ ಆರುನೂರ ಇಪ್ಪತ್ತೈದಿಗೆ ಆರುನೂರ ಇಪ್ಪತ್ತೆರಡು ಬರೋದು ಸುಲಭ ವಿಷಯ ಅಲ್ಲ. ಯಾಕಂದ್ರೆ ನಾವೆಲ್ಲ ಜಸ್ಟ್ ಪಾಸ್ ಆದ್ರೆ ಸಾಕಂತ ದೇವ್ರಿಗೆ ನಮಸ್ಕಾರ ಆಗ್ತಾ ಇದ್ವಿ ಡೈಲಿ. ಇದು ಸೆಕೆಂಡ್ ರ್ಯಾಂಕ್, ಸೆಕೆಂಡ್ ಕ್ಲಾಸ್ ಅಲ್ಲ, ಜಸ್ಟ್ ಪಾಸ್ ಅಂದ್ರೆ. ಹಾಗಾಗಿ ಇವತ್ತು ಹಳ್ಳಿಯಲ್ಲಿ ಓದಿ ಮಗು ಇವತ್ತು ನಮ್ಮ ಶಾಲೆ ತುಂಬಾ ಗೌರವ- ರಾಜ್ಯಕ್ಕೆ ಹೆಸರು ತಂದಿದ್ದಾರೆ. ಹಾಗಾಗಿ ಎಲ್ಲರಿಗೂ ಗೌರವ ಸಲ್ಲಿಸ್ತೀನಿ. ಹಾಗಾಗಿ ಏನು ಇವತ್ತು ನಮ್ಮ ಶಾಲೆಯಲ್ಲಿ ಓದಂಥ ಮಕ್ಕಳು ಎಲ್ಲರನ್ನು ಮುಂದಿನ ದಿನಗಳಲ್ಲಿ ಸಮನ್ವಿತರ ಒಂದು ಮಾದರಿ ಇಟ್ಕೊಂಡು ನಾವು ಒಂದು ರ್ಯಾಂಕ್ ಬರ್ಬೇಕಂತ ಹೇಳಿ ಬಂದಿದ್ದಾರೆ. ಜೊತೆಯಲ್ಲಿ ಹಾಗಾಗಿ ಇವತ್ತು ಸಮನ್ವಿತ ಒಬ್ಬರಿಗೆ ಫಸ್ಟ್ ಏನು ಫೋರ್ತ್ ರ್ಯಾಂಕ್ ಅವ್ರ ಮನೆಯಲ್ಲಿ ಒಂದು ಸನ್ಮಾನ ಮಾಡ್ಬೇಕು ನೋಡಿದ್ವಿ. ಬೇಡ, ಶಾಲೆ ಕರೆದು ಮಕ್ಕಳಿಗೆಲ್ಲ ಇನ್ಸ್ಪಿರೇಷನ್ ಆಗಲಿ ಅಂತೇಳಿ ಯಾರು ಎಲ್ಲರ ಮಕ್ಕಳಿಗೇನು ಯಾರು ಡಿಸ್ಟಿಂಕ್ಷನ್ ಎಲ್ಲ ಮಕ್ಕಳಿಗೆ ಇವತ್ತು ಸನ್ಮಾನ ಮಾಡ್ಬೇಕಂತೇಳಿ ಕರೆದಿದ್ದೀವಿ. ಮಕ್ಕಳಿಗೆ ಎಲ್ಲ ಪೋಷಕರು ಬಂದಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಸಂತೋಷ ತುಂಬ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದೇ ಥರ ನಮ್ಮ ಟೀಚರ್ಸ್ ಕೇಳ್ಕೊಂತೀನಿ, ಇದೇ ಥರ ರ್ಯಾಂಕ್ ಬರಂಗೆ ಮಾಡ್ಕೊಡಿ, ದಯವಿಟ್ಟು ಹಳ್ಳಿ ಮಕ್ಕಳಿಗೆ ಒಂದು ಮಾದರಿ ಮಾಡಿಕೊಡಿ ಅಂತೇಳಿ ಕೇಳ್ಕೊಂತೀನಿ. ಇದೇ ಥರ ನಮ್ಮ ಶಾಲೆಗೆ ದೇವರ ಆಶೀರ್ವಾದ ಇರಲಿ ಅಂತ ದೇವರಲ್ಲಿ ಕೇಳ್ಕೊಂತೀನಿ.
ನಾನು ಒಳ್ಳೆ ಮಾರ್ಕ್ಸ್ ತೆಗೆಯೋದಕ್ಕೆ ಟೀಚರ್ಸ್ ಕಾರಣ ಆಗಿದ್ದಾರೆ. ನಾನು ಬೈಹಾರ್ಟ್ ಮಾಡ್ತಾ ಇರಲಿಲ್ಲ, ಕಾನ್ಸೆಪ್ಟ್ಸ್ನ ಅರ್ಥ ಮಾಡ್ಕೋಬೇಕು. ಕಾನ್ಸೆಪ್ಟ್ ಅರ್ಥ ಆದರೆ ಯಾವ ಥರ ಕ್ವಶನ್ ಕೊಟ್ಟರು ಆನ್ಸರ್ ಮಾಡ್ಬೋದು. ಟೀಚರ್ಸ್ಗೆ, ಮ್ಯಾನೇಜ್ಮೆಂಟ್ಗೆ thanks ಹೇಳಬೇಕು.
ಇಷ್ಟಪಡುವಂತಹ ದಿನ. ಯಾಕೆ ಗೊತ್ತಾ? ಯಾವುದೋ ಒಂದು ಮೂಲೆಯಲ್ಲಿರ್ತಕ್ಕಂಥ ಒಂದು ಶಾಲೆ, ಈ ಲಕ್ಷ್ಮೀ ವಿದ್ಯಾನಿಕೇತನ ಅಂತಕ್ಕಂಥ ಶಾಲೆ ಇವತ್ತು ರಾಜ್ಯದಲ್ಲಿ ನಾಲ್ಕನೇ ರ್ಯಾಂಕ್ ಪಡ್ಕೊಳ್ತದೆ ಅಂದ್ರೆ ಇಡೀ ತಾಲೂಕಿಗೆ ಹೆಮ್ಮೆ ವಿಚಾರ. ನಾನು ನಿಜವಾಗ್ಲೂ ದೇವರಾಜ್ ಅವ್ರಿಗಿರ್ಬೋದು, ಸ್ಟಾಫ್ಗಿರ್ಬೋದು, ಮತ್ತೆ ಪೋಷಕರಿಗಿರ್ಬೋದು, ನಿಮ್ಗೆಲ್ರಿಗೂ ಒಂದು ವಿಷಯ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಗೊತ್ತಿರ್ಬೋದು, ಅಮೆರಿಕ ದೇಶದ ಮೈಕ್ರೋಸಾಫ್ಟ್ ಸಂಸ್ಥಾಪಕರು ಒಬ್ರು ಹೇಳ್ತಾರೆ, "I am not a university topper, but all university toppers are my employees."
ಅರ್ಥ ಆಯ್ತಲ್ಲ ನಿಮಗೆ? I am not a university topper, but all university toppers are my employees. Microsoft ಸಂಸ್ಥಾಪಕ, ಅವ್ರ ಹೆಸರು ಮರ್ತಿದ್ದೀನಿ ನಾನು, ತುಂಬಾ ಫೇಮಸ್ ಅವರು. ಸರ್, ಯಾರಾದ್ರೂ ಗೊತ್ತಿದ್ರೆ ಹೇಳ್ಬೋದು, ನಾನಂತೂ ಮರ್ತಿದ್ದೀನಿ, ಜ್ಞಾಪಕ ಇತ್ತು. ಹಾಗಾಗಿ ನಾವು ರ್ಯಾಂಕ್ ಬಂದಿಲ್ಲ ಅಂತಕ್ಕಂಥ ಕೀಳರಿಮೆ ನಿಮಗೆ ಬೇಡ. ಇಲ್ಲಿ ಒಬ್ರು ರ್ಯಾಂಕ್ ಬಂದಿದ್ದಾರೆ, ಬಹಳಷ್ಟು ಜನ ಡಿಸ್ಟಿಂಕ್ಷನ್ ಬಂದಿದ್ದಾರೆ. ಇವತ್ತು ಅಥವಾ ನಾಳೆ ಇನ್ನು ನಿಮ್ಗೆ ಬೇಕಾದಷ್ಟು ಅವಕಾಶಗಳಿದೆ. ಮುಂದೆ ಈ ದೇಶ ಇವತ್ತು ಜ್ಞಾನದ ಭಂಡಾರವಾಗಿ ಬೆಳಗ್ತಾ ಇದೆ, ಜಗತ್ತಿನ ಒಂದು ಜ್ಞಾನದ ಕಣಜ ಆಗುತ್ತೆ ಅಂತೇಳಿ ನಿಜವಾಗ್ಲೂ ನಿಮ್ಮೆಲ್ಲ ನೋಡಿಸಿದಾಗ ಅನ್ಸುತ್ತೆ. ಮತ್ತೆ ನಿಮ್ಗೆ ಸ್ವಲ್ಪ ಸ್ಕಿಲ್ ಡೆವಲಪ್ ಮಾಡ್ಕೊಬೇಕು, ಮತ್ತೆ ಧೈರ್ಯ ಕೂಡ ನಿಮ್ಗೆ ಸ್ವಲ್ಪ ಇದು ಮಾಡ್ಕೋಬೇಕಾಗುತ್ತೆ. ನೀವು ಯಾಕೆ ಗೊತ್ತಾ, ಒಂದು ವಿಷಯ ಹೇಳಲಿಕ್ಕೆ ನಿಮ್ಗೆ ಇಷ್ಟಪಡ್ತೀನಿ. ಸೋಫಿಯಾ ಕುರೇಶ್ ಕೇಳಿದ್ದೀರಾ? ಇತ್ತೀಚೆಗೆ ಸೋಫಿಯಾ ಕುರೇಶ್ ಮತ್ತೆ ಭೂಮಿಕಾ ಸಿಂಗ್, ಪುಲ್ವಾಮಾ, I mean ಮೊನ್ನೆ ಪಹಲ್ಗಾಮ ದಾಳಿ ಆಯ್ತಲ್ಲ, ಅವತ್ತು ಪ್ರೆಸ್ ಮೀಟ್ ಅಲ್ಲಿ ಅವರಿಬ್ರು ಮಾತಾಡ್ತಾ ಇದ್ರೆ ಯಾರು? ಭೂಮಿಕಾ ಸಿಂಗ್ ಮತ್ತೆ ಖುರೇಶಿ ಅಂತೇಳಿ ಹೆಣ್ಣು ಮಕ್ಕಳು ಇಡೀ ಪ್ರಪಂಚದ ಗಮನವನ್ನು ಸೆಳೆದ್ರು ಆ ಇಬ್ಬರು ಹೆಣ್ಣು ಮಕ್ಕಳು ಅಂತೇಳಿ.
ಈ ಲಕ್ಷ್ಮೀ ವಿದ್ಯಾನಿಕೇತನ ಒಂದು ಶಾಲೆಯಲ್ಲಿ ಎಲ್ಲ ಎಸ್ ಎಸ್ ಎಲ್ ಸಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಉತ್ತೀರ್ಣರಾಗಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಅಂದರೆ ಈ ಶಾಲೆಯಲ್ಲಿ ಓದುವಂಥ ಮಕ್ಕಳಿಗೆ ಒಂದು ಸ್ಫೂರ್ತಿ ಸಿಗಲಿ, ಒಂದು ಪ್ರೇರಣೆ ಸಿಗಲಿ ಅನ್ನುವಂಥ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಈ ಶಾಲೆಯ ಆಡಳಿತ ಮಂಡಳಿಯವರು ಮತ್ತು ಎಲ್ಲ ಶಿಕ್ಷಕರು ಮತ್ತು ಎಲ್ಲ ಪೋಷಕರ ಸಹಭಾಗಿತ್ವದೊಂದಿಗೆ ಈ ಕಾರ್ಯಕ್ರಮವನ್ನು ಈ ಸಂಸ್ಥೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನನ್ನ ಮಗಳು ಈ ಒಂದು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೆರಡು ಅಂಕಗಳನ್ನು ಪಡೆದು ಇಡೀ ತಾಲೂಕಿಗೆ ಮತ್ತು ರಾಜ್ಯಕ್ಕೆ ಒಂದು ಹೆಸರನ್ನು ತಂದುಕೊಟ್ಟಿದ್ದಾಳೆ. ಇದರ ಹಿಂದೆ ಎಲ್ಲ ಶಿಕ್ಷಕರ ಒಂದು ಪರಿಶ್ರಮ ಇದೆ, ಈ ಒಂದು ಆಡಳಿತ ಮಂಡಳಿಯ ಪರಿಶ್ರಮ ಇದೆ, ಹಾಗೂ ಎಲ್ಲ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಅವರ ಸಹಪಾಠಿಗಳು ಮತ್ತು ಪೋಷಕರು ಮತ್ತು ಎಲ್ಲ ಸುತ್ತಮುತ್ತಲಿನ ಜನರು ಸಹ ಈ ಒಂದು ನನ್ನ ಮಗಳ ಮೇಲೆ ಒಂದು ಪ್ರಭಾವವನ್ನು ಬೀರಿ ಈ ಒಂದು ಉತ್ತಮ ಅಂಕಗಳನ್ನು ಗಳಿಸೋದಕ್ಕೆ ಒಂದು ಸಹಕಾರಿಯಾಗಿದ್ದಾರೆ. ಆ ನಿಟ್ಟಿನಲ್ಲಿ ನಾನು ಈ ಆಡಳಿತ ಮಂಡಳಿಯವರಿಗೆ, ಎಲ್ಲ ಶಿಕ್ಷಕರಿಗೆ ಮತ್ತು ಎಲ್ಲ ಒಂದು ಪೋಷಕರಿಗೆ ಮತ್ತು ಅವರ ಸಹಪಾಠಿಗಳಿಗೆ ಒಂದು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಸಮನ್ವಿತ. ನಾನು ಹತ್ತನೇ ತರಗತಿ ಎಲ್ ಕೆ ಜಿಯಿಂದ ಹತ್ತನೇ ತರಗತಿವರೆಗೂ ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯಲ್ಲಿ ಓದಿದ್ದೇನೆ. ಇವತ್ತು ಈ ದಿನ ನಾನು ಈ ಶಾಲೆಗೆ ಬರುವ ಕಾರಣ ಏನೆಂದರೆ, ಸನ್ಮಾನವನ್ನು ಆಚರಿಸು ಏರ್ಪಡಿಸಿರೋದ್ರಿಂದ ಈ ಶಾಲೆಗೆ ಬಂದಿದ್ದೇನೆ. ಎಲ್ಲ ನನ್ನ ಸಹಪಾಠಿಗಳಿಗೂ ಕೂಡ ಇವರು ಸನ್ಮಾನವನ್ನು ಹಮ್ಮಿಕೊಂಡಿದ್ದಾರೆ. ಹಾಗೂ ಈ ಈಗ ಎಸ್ ಎಲ್ ಸಿ ಓದುತ್ತಿರೋ ಮಕ್ಕಳಿಗೂ ನಾನು ಹೇಳಬೇಕಂದ್ರೆ, ಅವರು ಯಾವಾಗ ತುಂಬ ಚೆನ್ನಾಗಿ ಓದಿ ನನ್ನ ಥರನೇ ಅವರು ಹೆಚ್ಚು ಅಂಕಗಳನ್ನು ಪಡ್ಕೊಳ್ಳಿ ಅಂತ ಆಶಿಸ್ತೀನಿ. ನಮ್ಮ ಶಾಲೆಯಲ್ಲಿ ಮ್ಯಾನೇಜ್ಮೆಂಟು ಮತ್ತು ಟೀಚರ್ಸು ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಏನೇನು ಬೇಕಾಗಿತ್ತು ಓದೋದಕ್ಕೆ ಅದಕ್ಕೆಲ್ಲ ಹೆಲ್ಪ್ ಮಾಡಿದ್ದಾರೆ.
ಮುಂದಿನ ದಿನಗಳು ಏನಾಗ್ಬೇಕು ಅನ್ಕೊಂಡಿದ್ಯಾ ನೀನು?
Thank you. ಡಾಕ್ಟರ್ ಮತ್ತು I A S ಆಗಬೇಕು.
ದಿನ ನಾವು ಶ್ರೀ ಲಕ್ಷ್ಮೀ ವಿದ್ಯಾ ವಿದ್ಯಾನಿಕೇತನ ಶಾಲೆಯಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ನಮ್ಮ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ವಿದ್ಯಾಭ್ಯಾಸ ಮಾಡಿರ್ತಕ್ಕಂತಹ ಎಲ್ಲ ಮಕ್ಕಳಿಗೂ ಸಹ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಎಕ್ಸ್ಪೆಷಲಿ ನನ್ನ ಮಗಳು, ನಾನು ಇಲ್ಲಿ ಕನ್ನಡ ಶಿಕ್ಷಕರಾಗಿ ಹನ್ನೆರಡು ವರ್ಷಗಳಿಂದ ಸತತವಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನನಗೆ ಈಕೆ ಎಂಟನೇ ಬ್ಯಾಚ್ ಸ್ಟೂಡೆಂಟು ಎಂಟನೇ ಬ್ಯಾಚ್ ಸ್ಟೂಡೆಂಟ್ ಆಗಿ ನನ್ನ ಮಗಳಾಗಿ ರಾಜ್ಯಕ್ಕೆ ನಾಲ್ಕನೇ ಸ್ಥಾನ ಪಡ್ಕೊಂಡು ತಾಲೂಕಿಗೆ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡು ನಮ್ಮ ಸ್ಕೂಲ್ ನಮ್ಮ ಶಾಲೆಗೆ ಒಂದು ಕೀರ್ತಿಯನ್ನು ತಂದುಕೊಟ್ಟಿದ್ದಾಳೆ. ಹಾಗೂ ನಮಗೂ ಸಹ ತುಂಬಾ ಖುಷಿ ಪಡ್ತಕ್ಕಂತಹ ನಿಟ್ಟಿ ರೀತಿಯಲ್ಲಿ ಅಂಕಗಳನ್ನು ಗಳಿಸಿದ್ದಾಳೆ. ಮತ್ತೆ ಹಾಗೆ ಎಲ್ಲ ಮಕ್ಕಳು ಸಹ ಪ್ರಯತ್ನ ಪಟ್ಟಿದ್ದಾರೆ. ಕೆಲವೊಂದು ತಪ್ಪಿನಿಂದ ಅಂಕಗಳು ಗಳಿಸದೇ ಇರ್ಬೋದು, ಆದ್ರೆ ನಮ್ಮ ಮಕ್ಕಳು ಎಲ್ಲಾ ಮಕ್ಕಳು ನಮ್ಮ ದೃಷ್ಟಿಯಲ್ಲಿ ಒಳ್ಳೆ ಅಂಕಗಳನ್ನು ಆರ್ನೂರ ಇಪ್ಪತ್ತರ ಮೇ ಆರ್ನೂರ ಮೇಲೆ ಗಳಿಸಿದ್ದಾರೆ ಅನ್ನುವಂತಹ ಸಂತೃಪ್ತಿಯನ್ನ ಪಡ್ಕೊಂಡಿದೀವಿ ಎಲ್ಲ ಮಕ್ಕಳಿಂದಾಗಿ. ಹಾಗೆ ಪ್ರತಿ ತಂದೆ ತಾಯಿಗೆ ಹೇಳೋದು ಏನು ಅಂತಂದ್ರೆ, ಇನ್ಫ್ರಾಸ್ಟ್ರಕ್ಚರ್ ನೋಡಿ ಶಾಲೆಗೆ ಮಕ್ಕಳನ್ನ ಸೇರಿಸಬೇಡಿ. ಎಲ್ಲಿ ಸಂಸ್ಕಾರ ಒಳ್ಳೆ ವಿದ್ಯಾಭ್ಯಾಸ ಕಲಿಸ್ತಾರೋ ಅಲ್ಲಿ ಸೇರಿಸಿ. ವ್ಯಾನ್ ತುಂಬಾ ವ್ಯಾನ್ ಫೆಸಿಲಿಟೀಸ್ ಇರುತ್ತೆ, ಮತ್ತೆ ಶಿಕ್ಷಕರು ಹೈಫೈ ಆಗಿದ್ದಾರೆ, ಆಡಳಿತ ಮಂಡಳಿ ಆಗಿದ್ದಾರೆ, ಸ್ಕೂಲ್ ಬಿಲ್ಡಿಂಗ್ ಈ ತರ ಇದೆ ಆ ತರ ಇದೆ, ಇಂಥ ಇಂತಹ ಒಂದು ಪರಿಸ್ಥಿತಿಗೆ ಮೋಹಕರಾಗದೆ ಅಲ್ಲಿ ವಿದ್ಯಾಭ್ಯಾಸ ಇದೆಯಾ, ಒಳ್ಳೆ ಶಿಕ್ಷಕರಿದ್ದಾರಾ, ಒಳ್ಳೆ ರೀತಿಯಲ್ಲಿ ವಿದ್ಯಾಭ್ಯಾಸ ನೀಡ್ತಾ ಇದ್ದಾರಾ, ಮಕ್ಕಳಿಗೆ ಸಂಸ್ಕಾರ ಕಲಿಸ್ತಾ ಇದ್ದಾರಾ, ಹೆಣ್ಣು ಮಕ್ಕಳಿಗೆ ವೈಯಕ್ತಿಕ ವಿಚಾರಗಳ ಬಗ್ಗೆ ಗಮನ ಹರಿಸ್ತಾ ಇದ್ದಾರಾ, ದಯವಿಟ್ಟು ಇದನ್ನ ಯಾಕೆ ಪ್ರತಿಯೊಬ್ಬ ಪೇರೆಂಟ್ಸ್ ಪ್ರತಿಯೊಬ್ಬ ಪೋಷಕರು ಸಹ ಇದನ್ನ ಗಮನಿಸಬೇಕು ಅಂತ ತಿಳ್ಕೊಂತೀವಿ. ಹೀಗೆಲ್ಲ ಮಕ್ಕಳು ಆ ಹಾಳಾಗಿರ್ತಕ್ಕಂಥದ್ದು ಮೊಬೈಲ್ಗಳಿಂದ. ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳು ನೈಂಟಿ ನೈನ್ ಪರ್ಸೆಂಟ್ ಯಾವುದೇ ರೀತಿಯಾಗಿ ಮೊಬೈಲ್ ನೋಡೋದಕ್ಕೆ ಚಾನ್ಸೇ ಇಲ್ಲ. ಮನೆಯಲ್ಲೂ ಆಗಿರ್ಬೋದು, ನಾವು ಮನೆಯಲ್ಲೂ ಪೇರೆಂಟ್ಸ್ಗೂ ಹೇಳಿರ್ತೀವಿ, ಯಾವುದೇ ಕಾರಣಕ್ಕೂ ನಮ್ಮ ಶಾಲೆಯಲ್ಲಿರ್ತಕ್ಕಂತಹ ಶಿಕ್ಷಕರು ಯಾವುದ್ರಲ್ಲೂ ಕೊರತೆ ಇಲ್ಲ, ಆ ಮಕ್ಕಳಿಗೆ ಸ ತೃಪ್ತಿ ಆಗೋ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತೀವಿ, ದಯವಿಟ್ಟು ಮೊಬೈಲ್ ಫೋನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ಕೊಂಡು ಬಂದಿರೋದಕ್ಕೆ ನಮ್ಮ ಮಕ್ಕಳು ಈಗ ನಮ್ಮ ಹೆಣ್ಣು ಮಕ್ಕಳು ಆ ನಮ್ಮ ತಾಲ್ಲೂಕಿಗೆ ಒಂದು ಉತ್ತಮ ರೀತಿಯ ಫಲಿತಾಂಶವನ್ನು ತಂದುಕೊಟ್ಟಿದ್ದಾರೆ. ಹಾಗೆ ರಾಜ್ಯ ಮಟ್ಟದಲ್ಲೂ ಸಹ ನಾಲ್ಕನೇ ಸ್ಥಾನ ಪಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.